ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮನೆಯ ಆಟ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಎಷ್ಟು ದಿನದ ಆಟ ಒಂಥರ ಆದ್ರೆ ಇನ್ಮೇಲೆ ಇರೋ ಆಟವೇ ಇನ್ನೊಂಥರ. ಫೈನಲ್ ಹತ್ತಿರ ಬರ್ತಿದ್ದಂತೆ ಟಾಸ್ಕ್ಗಳು ಕೂಡ ತುಂಬಾ ಟಫ್ ಆಗ್ತಾ ಇದೆ. ಮನೆಗೆ ಬರ್ತಿದ್ದ ದಿನಸಿ ಸಾಮಗ್ರಿಗಳೆಲ್ಲ ಕಡಿಮೆ ಆಗ್ತಾ ಇದೆ. Bigg boss ಮನೆಯಲ್ಲಿರೋರಿಗೆ ಅಸಲಿ ಆಟದ ರುಚಿ ಈಗ ಗೊತ್ತಾಗ್ತಾ ಇದೆ. ಅದರಲ್ಲೂ ಇಷ್ಟು ದಿನ ಸ್ನೇಹ ಪ್ರೀತಿಯ ಹೆಸರಲ್ಲಿ ಸೋಗ್ ಹಾಕೊಂಡಿದ್ದವರೆಲ್ಲ ಈಗ ಮೈಚಳಿ ಬಿಟ್ಟು ಆಟಕ್ಕಿಳಿದಿದ್ದಾರೆ. ನಾನೇ ಟ್ರೋಫಿ ಗೆಲ್ಲಬೇಕು ಅನ್ನೋ ಭರದಲ್ಲಿ ತಮ್ಮವರ ವಿರುದ್ಧವೇ ಷಡ್ಯಂತ್ರ ಶುರು ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ Bigg Boss big shocking news ಕೊಡೋದಕ್ಕೆ ಮುಂದಾಗಿದೆ. ಈ ಸೀಸನ್ನಲ್ಲಿ ಇಷ್ಟು ದಿನದವರೆಗೆ ನಡೆಯದ ಮಹಾ elimination ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದೇನೋ ಗೊತ್ತಿಲ್ಲ, ಈ ಬಾರಿ ನಾಲ್ಕೈದು ವಾರ elimination ಪ್ರಕ್ರಿಯೆ ನಡೆದಿಲ್ಲ. ಇದು ಈ ಸೀಸನ್ನಲ್ಲಿ ಸೃಷ್ಟಿಯಾದ ಇತಿಹಾಸವೇ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ಅದರಲ್ಲೂ ಗಿಮಿಕ್ ಆಟ ಇದ್ದೇ ಇದೆ ಬಿಡಿ. ನಮ್ಮ ಟಿ ಆರ್ ಪಿ ಹೆಚ್ಚಿಸ್ಕೊಳ್ಳೋದಕ್ಕೆ ಯಾರನ್ನೂ ಹೊರಕಳಿಸ್ತಿಲ್ಲ. ಎಲ್ಲಿ ಮನೆ ಮಂದಿ ಖಾಲಿಯಾದ್ರೆ ಆಟದ ವೈಖರಿ ಬದಲಾಗುತ್ತೆ, ನೋಡೋರ ಸಂಖ್ಯೆ ಕಡಿಮೆಯಾಗುತ್ತೆ. ಈಗಿರೋ ಹಾರಾಟ ಚೀರಾಟ ಜಗಳಗಳು ಇನ್ಮೇಲೆ ಇರಲ್ವೇನೋ ಅನ್ನೋ ಭಯ ಬಿಗ್ ಬಾಸ್ಗೆ ತುಂಬಾನೇ ಕಾಡ್ತಾ ಇದೆ. ಹೀಗಾಗಿಯೇ ಆಗಾಗ ಅವರವರ ಮಧ್ಯೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿರೋದು, ವಿಡಿಯೋ ರೂಪದಲ್ಲಿ ಅವರವರ ಮಧ್ಯೆಯೇ ಹುಳಿ ಹಿಂಡೋ ಕೆಲಸ ಮಾಡ್ತಿರೋದು. ಆದ್ರೆ ಎಷ್ಟ್ ದಿನ ಅಂತ elimination ಮಾಡದೆ ಇರೋದಿಕ್ಕಾಗುತ್ತೆ ಹೇಳಿ? ಫೈನಲ್ ಹತ್ತಿರ ಬರ್ತಾ ಇದ್ದಂತೆ ಎಲ್ಲರನ್ನ ಕಿಕ್ಔಟ್ ಮಾಡ್ಲೇಬೇಕು. ಈಗ ಆ ಸರದಿ ಬಂದಾಗಿದೆ. ಬಿಗ್ ಬಾಸ್ನ ರೋಚಕ ಕ್ಷಣಗಳಾದ ಮಿಡ್ ನೈಟ್ elimination ನಡೆಯಲಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮನೆಯಲ್ಲಿ ಸದ್ಯ ಹತ್ತು ಜನ ಆಟಗಾರರಿದ್ದಾರೆ. ಬಹುಶಃ ಇದೇ ಮೊದಲು ಅನ್ಸುತ್ತೆ ಬಿಗ್ ಬಾಸ್ನ ಇತಿಹಾಸದಲ್ಲಿ ಇಷ್ಟು ದಿನದ ಆಟಕ್ಕೆ ಬಂದ್ರು ಇಷ್ಟೊಂದು ಸ್ಪರ್ಧಿಗಳಿರೋದು. Bigg boss ಶುರುವಾದ ದಿನ ಬಂದ ಒಟ್ಟು ಸ್ಪರ್ಧಿಗಳ ಸಂಖ್ಯೆ ಹದಿನಾರು. ಆಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದವರು ಇಬ್ರು, ಅಲ್ಲಿಗೆ ಹದಿನೆಂಟು ಸ್ಪರ್ಧಿಗಳು ಬಂದಂತಾಯ್ತು. ಈಗಾಗಲೇ ಎಂಬತ್ತು ದಿನದ ಆಟ ಮುಗಿದೋಗಿದೆ. ಆದ್ರೂ ಕೂಡ Bigg boss ಮನೆಯಲ್ಲಿ ಹತ್ತು ಸ್ಪರ್ಧಿಗಳಿದ್ದಾರೆ. ಇಷ್ಟು ದಿನಗಳಲ್ಲಿ ಎಲಿಮಿನೇಟ್ ಆದವರು ಕೇವಲ ಎಂಟು ಜನ ಮಾತ್ರ. ಹಾಗೆ ನೋಡಿದ್ರೆ ವಾರಕ್ಕೊಬ್ಬರಂತೆ elimination ಮಾಡಿದ್ರೂ ಸಹ ಹನ್ನೊಂದು ಸ್ಪರ್ಧಿಗಳು ಹೊರಗಿರಬೇಕಿತ್ತು, ಒಳಗೆ ಏಳು ಸ್ಪರ್ಧಿಗಳು ಮಾತ್ರ ಇರಬೇಕಿತ್ತು. ಆದರೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಇನ್ನೂ ಹತ್ತು ಸ್ಪರ್ಧಿಗಳಿದ್ದಾರೆ. ಅಲ್ಲಿಗೆ ಮೂರು ಸ್ಪರ್ಧಿಗಳು ಎಕ್ಸ್ಟ್ರಾ ಇದ್ದಂತಾಯ್ತು. ಹೀಗಾಗಿಯೇ elimination ಪ್ರಕ್ರಿಯೆಗೆ ಈಗ ಬಿಸಿ ಮುಟ್ಟಿಸ್ತಿರೋದು. ಹೇಗೋ ಸೇವ್ ಆದೆ ಅನ್ಕೊಂಡವರಿಗೆ Bigg boss ಈಗ ಶಾಕಿಂಗ್ ನ್ಯೂಸ್ ಕೊಡ್ತಿದ್ದಾರೆ. ಅದು ಸಹ ನಾನು ಹೋಗೋದೇ ಇಲ್ಲ ಅನ್ಕೊಂಡವರಿಗೆ Bigg boss ಮಹಾ ಶಾಕ್ ಕೊಟ್ಟಿದೆ. ಆತ್ಮೀಯರೇ, ಮಿಡ್ ನೈಟ್ elimination ಹೇಗಿರುತ್ತೆ ಅನ್ನೋದು ನಿಮಗೆ ಚೆನ್ನಾಗೇ ಗೊತ್ತಿದೆ ಅನ್ಕೊಳ್ತೀವಿ. ಯಾಕಂದ್ರೆ ಪ್ರತಿ ಸೀಸನ್ನಲ್ಲೂ ಈ ರೀತಿಯ elimination ಇದ್ದೇ ಇರುತ್ತೆ. ವಾರದ ಕೊನೆಯಲ್ಲಿ ಸೇವ್ ಆದವರಿಗೆ ವಾರದ ಮಧ್ಯದಲ್ಲೇ ಬಿಗ್ ಶಾಕ್ ಎದುರಾಗುತ್ತೆ. elimination ಮೂಲಕವೇ ತನೀಶಾ ಹೊರ ಹೋಗಿದ್ದು, ಮಿಡ್ ನೈಟ್ elimination ಆಗಿದ್ದೇ ಆಗಿದ್ದು ದೊಡ್ಡ ಹೈ ಡ್ರಾಮವನ್ನೇ ಮಾಡಿದ್ರು.
ಸಂಗೀತ ಶೃಂಗೇರಿ ಮೇಲೆ ಉರಿದುರಿದು ಬಿದ್ದಿದ್ರು. ನಿನ್ನಿಂದಲೇ ನಾನು ಎಲಿಮಿನೇಟ್ ಆಗ್ತಿರೋದು ಅಂತ ಸಿಕ್ಕಾಪಟ್ಟೆ ರೆಬೆಲ್ ಆಗಿದ್ರು. ಅಂತಹದೊಂದು ಕ್ಷಣ ಈ ಬಾರಿಯೂ ರಿಪೀಟ್ ಆಗೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ನಾಳೆಯೇ ಮಿಡ್ ನೈಟ್ elimination ನಡೆಯಲಿದೆ ಅಂತ ಬಲ್ಲ ಮೂಲಗಳಿಂದ ಮಾಹಿತಿ ಹೊರಬಿದ್ದಿದೆ. ಈ ವಾರದಲ್ಲಿ ಮಿಡ್ ನೈಟ್ elimination ಮಾಡದೇ ಇದ್ರೆ Bigg boss ನಲ್ಲಿರೋದು ಹತ್ತು ಸ್ಪರ್ಧಿಗಳಲ್ಲಿ ಒಂಬತ್ತಕ್ಕೂ ಹೆಚ್ಚು ಸ್ಪರ್ಧಿಗಳು ಕೊನೆ ದಿನಕ್ಕೆ ಕಾಲಿಟ್ಟಂತಾಗುತ್ತೆ. ಫೈನಲ್ ವರೆಗೂ ನಾನಿದ್ದೆ ಅಂತ ಹೇಳ್ಕೊಂಡು ಓಡಾಡಬಹುದು. ಹೀಗಾಗಿ ಇದಕ್ಕೆ ಬ್ರೇಕ್ ಹಾಕೋದಕ್ಕೆ Bigg boss ಈ ಮಿಡ್ ನೈಟ್ elimination ಅನ್ನು ಅಸ್ತ್ರ ಹೂಡಿರೋದು. ಆತ್ಮಿಕಿದೆ, Bigg boss ಮನೆಯಲ್ಲಿರೋ ಎಲ್ಲಾ ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಚೈತ್ರ, ಗೌತಮಿ ನಿಜಕ್ಕೂ ವೇಸ್ಟ್. ಅವರಿಬ್ಬರ ಪರ್ಫಾರ್ಮೆನ್ಸ್ ಏನೂ ಇಲ್ಲ, ಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಚೈತ್ರಾಗೆ ಮಾತ್ರ ಹೇಳುವಂತಿಲ್ಲ. ಗೌತಮಿಯು ಕೂಡ ಇದಕ್ಕೆ ಸಖತ್ತಾಗಿ ಸೂಟ್ ಆಗ್ತಾರೆ. ಗೌತಮಿ ಹೇಗಿದ್ದಾರೆ, ಗೌತಮಿಯ ಅಸಲಿ ಮುಖವಾಡ ಹೇಗಿದೆ ಅನ್ನೋದು ರಜತ್ಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಾಗ್ತಿಲ್ಲ. ಅದಕ್ಕಾಗಿಯೇ ರಜತ್ ಸುದೀಪ್ ಮುಂದೆ ಹೇಳಿದ್ದು ಗೌತಮಿ ಟಾಪ್ ಟು ಬಾಟಮ್ ವರೆಗೂ ಫೇಕ್ ಅಂತ. ನಿಜ ಹೇಳಬೇಕು ಅಂದ್ರೆ Bigg boss ನೋಡೋ ಪ್ರತಿಯೊಬ್ಬರಿಗೂ ಕೂಡ ಇದು ಗೊತ್ತಾಗುತ್ತೆ, ಗೌತಮಿ ರಿಯಲ್ ಅಲ್ಲ ಫೇಕ್ ಅಂತ. ಅವರ ಪ್ರತಿಯೊಂದು ಸ್ಮೈಲಲ್ಲೂ ಆ ಫೇಕ್ನೆಸ್ ಎದ್ ಕಾಣ್ತಾ ಇರುತ್ತೆ. ಅದನ್ನ ಎಷ್ಟೇ ಮರೆ ಮಾಚೋದಕ್ಕೆ ನೋಡಿದ್ರೂ ಅಸಲಿ ಮುಖವಾಡ ಕಾಣಿಸ್ತಾನೇ ಇದೆ. ಹೀಗಾಗಿ ಈ ವಾರ ಚೈತ್ರ ಅಥವಾ ಗೌತಮಿ ಇವರಿಬ್ಬರಲ್ಲಿ ಒಬ್ರು ಹೊರ ಹೋಗೋದು ಖಾಯಂ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಈ ಬಾರಿ ಮಿಡ್ ನೈಟ್ elimination ಅಲ್ಲಿ ಸಿಕ್ಕಾಪಟ್ಟೆ ಟ್ವಿಸ್ಟ್ ಇದೆ. ಒಬ್ರಲ್ಲ ಇಬ್ರು ಹೊರ ಹೋಗೋದು ಅನ್ನೋ ಟಾಕ್ ಇದೆ. ಹೀಗಾಗಿ ಇಬ್ರು ಅನ್ನೋದೇ ಆದ್ರೆ ಅವ್ರ ಜೊತೆ ಮೋಕ್ಷಿತಾ ಅಥವಾ ಐಶ್ವರ್ಯಾರಲ್ಲಿ ಯಾರೇ ಹೋದ್ರೂ ಡೌಟ್ ಇಲ್ಲ. ಆತ್ಮೀಯರೇ, ಗೌತಮಿ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಗೌತಮಿ ನಿಜಕ್ಕೂ ಅವರ ಅಸಲಿ ಆಟ ಆಡ್ತಿದಾರಾ ಅಥವಾ ಎಷ್ಟು ದಿನ ಆದ್ರೂ ಮುಖವಾಡ ಹಾಕೊಂಡೇ ಇದಾರಾ ಅನ್ನೋದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.